ಯಾವಾಗ ಶಕ್ತಿ ಸಂಘ ಪ್ರಾರಂಭ ಆದ್ವು ಈಗ ಎಲ್ರು ಅಂತಾರೆ ನಮ್ಮ ಹೆಂಗ್ಸು ಸರಿ ನಮ್ಮೆಂಗಸು ಸರಿ ಅಂತ ಯಾಕೆಂದ್ರೆ ಕಮ್ಮಿ ಬಡ್ಡಿಗ್ ದುಡ್ತತ್ತಾರೆ ಅಂತ ಊರಲ್ಲೆಲ್ಲ ಮಾಡರಂತೆ ಸ್ತ್ರೀಶಕ್ತಿ ಹೆಂಗಸ್ರೆಲ್ಲ ಐತ ಊರೇ ಆದಿಸೊಂದ್ಸತ್ ಮಾಡಿಂಗ ಬೆಳಕಲ್ಲ ಟಿಂಗ ಸ್ತ್ರೀಶಕ್ತಿ ಮಾಡಲ್ಲ ಆದಿಶಕ್ತಿ ಆಗ್ಬಿಟ್ರು ಅಂತ ದುರ್ಬಳಕೆನೆ ಜಾಸ್ತಿ ಆಗ್ಬಿಟ್ಟದ್ರು ಬಹಳ ಕಷ್ಟ ನಮ್ಮನೆ ಪಕ್ಕ ಒಂದ್ ಶಕ್ತಿ ಸಂಘ ಮಾಡಿದ್ರು ಕಬ್ಬಾಳ್ ಅಮ್ಮ ಶ್ರೀ ಶಕ್ತಿ ಸ್ವತ್ಸಹಾಯ ಸಂಘ ಅಂತ ಪಾಪ ಬಡ ಮಗಳು ಹೋಗಿ ಸೇರ್ಕೊಂಬಿಡ್ಲು ಸಂಘಕ್ಕೆ ಮೊದಲನೇ ಸಲ ಬ್ಯಾಂಕಿಂದ ಐವತ್ ಸಾವಿರ ರೂಪಾಯಿ ಸಾಲ ತಂದ್ರು ಅಮ್ಮನ್ ಕೇಳಿದ್ರು ಐವತ್ ಸಾವಿರ ರೂಪಾಯಿ ಸಾಲ ಅದೇ ಐದು ಹತ್ತು ಸಾವಿರ ಕೊಡ್ತೀವಿ ನಿನಗೂ ಬೇಕೇನಮ್ಮ ದುಡ್ಡು ಅಂತ ನಮ್ಮ ಕೇಳ್ಕೊಂಡ್ ಬರ್ತೀನಿ ತಡಿಯವ ಅಂತ ಮನೆಗ್ ಬಂದ್ಲು ಇವ್ನಿಗೆ ವಾಡವರಿಕ ಮೋಟ್ ಬಿಡಿ ಸೇತ ಕುಂತಿದ್ದ ಸಂಘದವರು ಹತ್ ಸಾವಿರ ರೂಪಾಯಿ ಸಾಲ ಕೊಟ್ಟರಂತೆ ತಗೊಂಬರೋನಾ ಅಂದ್ಲು ಅಯ್ಯೋ ಡಾರ್ಲಿಂಗು ತಗೊಂಬರೋಗು ಅಂದೋನ್ ತಂದು ಕೊಟ್ಬಿಟ್ಲಪ್ಪ ಬರ್ಗೇಟ್ ನಾಯಿಕ್ ಪರ ಮಾಡ್ದಂಗಾಯ್ತು ಹತ್ ಸಾವಿರ ರೂಪಾಯಿ ತಿರೋ ಗಂಟ ಮಂಡ್ಯ ಕ್ಲಬ್ ಬಿಟ್ಬಿಟ್ ಮನೆಗೆ ಪುಣ್ಯ ಪುಣ್ಯಾತ್ಮ ಎಲ್ಲಾ ಮುಗಿದ ಹೋದ್ಮೇಲೆ ಬಂದ ಪ್ರತಿ ತಿಂಗಳು ಒಂದೊಂದ್ ಸಾವಿರ ರೂಪಾಯಿ ಕಟ್ಬೇಕಲ್ಲ ಶುರುವಾಯ್ತು ಸಮಸ್ಯೆ ಒಂದನೇ ತಾರೀಕು ಸಂಘ ಕಾಸು ಕಟ್ಬೇಕು ಅನ್ನುವಾಗ್ಲೇ ಮಧ್ಯಾಹ್ನ ಎರಡು ಗಂಟೆ ಊಟ ಮಾಡ್ಬಿಟ್ಟು ಮೂರ್ ಗಂಟೆಗೆ ಹೊಟ್ಟೆ ನೋಯ್ತದಲ್ಲೋ ಅಂತ ಮಲ್ಕೊಂಡ್ಬಿಡ್ವರ ಆ ಅಮ್ಮ ಬಂದು ಪಕ್ಕದಲ್ಲಿ ಕೂತ್ಕೊಂಡು ಇದೇನ್ ಮಲ್ಕೊಂಬಿಟ್ಟೆ ಸಂಘ ಕಾಸು ಕೊಡಲ್ವಾ ಸಂಘ ಕಟ್ಟು ಕಾಸು ಕೊಡಲ್ವಾ ಅನ್ನೋಳು ಅಯ್ಯೋ ಜೀವ ಒಯ್ತದೆ ದುಡ್ಡು ಕೇಳ್ತಿಲ್ಲಮ್ಮೆ ನಾ ದುಡ್ಡು ತಂದು ಕೊಡ್ತಿರ್ಲಿಲ್ವಾ ಅನ್ವ ಅಲ್ಲ ಇವಾಗ ನಾನೇನ್ ಮಾಡ್ಲಿ ದುಡ್ಡು ಇಲ್ವಲ್ಲ ಅನ್ನೋಳು ಆಯ್ತು ಬಿಡು ಗಂಡನ ಪ್ರಾಣಕ್ಕಿಂತ ನಿನಗೆ ದುಡ್ಡೇ ಜಾಸ್ತಿ ಆಗ್ಬಿಟ್ಟದೆ ಕಿಡ್ನಿ ಮಾರ್ಬಿಟ್ ಕೊಟ್ಬಿಡ್ತೀನಿ ಅನ್ವ ಅಯ್ಯಮ್ಮ ಅಪ್ಪ ಒಂದ್ ಸಾವಿರ ರೂಪಾಯಿಗೆ ಕಿಡ್ನಿ ಮಾರಿಯೋನು ಆಯ್ತು ಬಿಡು ಮುಂದ್ ಸೇಸ್ ಸೇರ್ಸ್ ಕೊಟ್ಬಿಡು ಅನ್ನೋದು ಆ ತಿಂಗಳು ಕೂಲಿ ಮಾಡಿ ಸಾಲ ಮಾಡಿ ಏನೋ ಕಟ್ಟದ್ದು ಕಿವಿಯಲ್ಲಿದ್ದು ಮೂಗಲಿದ್ದು ಒಡವೆಲ್ಲ ಆಡ ಇಟ್ಬಿಟ್ಲ ಅಮ್ಮ ಹತ್ತು ತಿಂಗಳು ಮುಗಿಯಷ್ಟರಲ್ಲಿ ಹತ್ತು ಜನ್ಮ ಎತ್ತಂಗ ಆಗೋಯ್ತು ಇನ್ ಸವಾರ್ಸೆ ಬೇಡ ಅಂತ ತಪ್ಪು ಮನೇಲಿ ಅವಳೆ ಸಂಘದವರೆಲ್ಲ ಮೀಟಿಂಗ್ ಸೇರ್ಬಿಟ್ ಮತ್ ಕರೆದ್ರು ಬೊಮ್ಮ ಇಲ್ಲಿ ಕಳೆದ ಬಾರಿ ನಮ್ ಸಂಘದಿಂದ ಐದ್ ಜನಕ್ಕೆ ಹತ್ತ ಸಾವಿರ ರೂಪಾಯಿ ಕೊಟ್ಟಿದ್ದು ಅಕ್ಕ ನೀನ್ ಕಟ್ಟಿದ್ದು ಅದಕ್ಕೆ ನಿಂಗೆ ಈ ಸಲ ಇಪ್ಪತ್ತ್ ಸಾವಿರ ಕೊಡ್ತೀವಿ ಬೇಕಾದ್ರು ನಿಮ್ ಸಂಘನೂ ಬೇಡ ಇಪ್ಪತ್ ಸಾವಿರನೂ ಬೇಡ ಇಪ್ಪತ್ತು ರೂಪಾಯಿ ಬೇಡ ಜೈ ಕಬ್ಬಾಳಮ್ಮ ಅಂದ್ ಮನೆಗ್ ಬಂದ್ಬಿಟ್ರು ಆಯಮ್ಮ ಮನೆಗೆ ಹೋದ್ಲು ಇವರೆಲ್ಲ ಅಲ್ಲೇ ಕುಂತಿದ್ರು ಇವಳ ಯಜಮಾನ ಅಲ್ಲಿ ಬರ್ತಿದ್ದ ಏನಕ್ಕ ಮೀಟಿಂಗ್ ಚೇರ್ಕಂಬರಿ ಏನ್ ಸಾಲಾಗಿಲ್ಲ ಕೊಡ್ತೀರೋ ಅಂದ ಅಯ್ಯೋ ಕೊಡ್ತೀವಿ ಅಂದ ಕಣಪ್ಪ ನೀನ್ ಹೆಂಡತಿ ಬೇಡ ಅಂದ್ಬಿಟ್ಟು ಅಂಟಲ್ಲ ಏ ಯಾರಕ ಬೇಡ ಅಂದರು ಒಂದ್ ಅರ್ಧ ಗಂಟೆ ಇಲ್ಲೇ ಕುಂತ್ರಿ ಕಳಿಸ್ತೀನಿ ಅಂತ ಬಂದ ಒಂದು ಈಚೆ ಕೂತ್ಕ ಯೋಚನೆ ಮಾಡ್ದ ఓసద్ బారే నా సరియ్ దుడ్ కట్ ఏనూ దుడ్ తగ్ం బరగమ్మి అంద్ర కపాల్ కొడ ఇరు ఎరడల్ ఉదుర్స్బిడ్తాడు అంత బాబు అంత ఒళ్ళగడోడా అంద తగ్గ వంద అన్న సాంబార్ కొట్ల అయ్యమ్ ఒం తూ తల్స బాయ్ ఇట్బు ఏ యారే ఇవత్ సాంబార్ మాడదవ్ అంద నే మహా అమృత ఇద్ద అదే కణమ్ సాంబారు అంద అయ్యమ్మందే సాంబారు బేసి బేసి మ ಮೊನ್ನೆ ಅಮೃತ ಅನ್ಲಿಲ್ಲ ನೆನ್ನೆ ಅಮೃತ ಅನ್ಲಿಲ್ಲ ಬೆಳಿಗ್ಗೆ ಒಂದ್ ತಟ್ಟೆ ನುಂಗದೆ ಆಗ್ಲು ಅಮೃತ ಅನ್ಲಿಲ್ಲ ಈ ಮಧ್ಯಾಹ್ನ ಎರಡ್ ಗಂಟೆಗೆ ಯಾಕಪ್ಪ ಅಮೃತ ಆದದು ಈ ನಾಟಕ ನೋಡ್ ಸಾಕಾಗದೆ ತಿನ್ಬಿಟ್ ಮ್ಯಾಕ್ ಕೇಳು ಅನ್ಲೋ ಆ ಕಡೆ ತಿಂಡ್ಲು ಇಲ್ಲಿ ಈ ಸೀರೆ ಯಾವಾಗ್ ತಗೊಂಡೆ ಅಂದ ಆ ಹೋದ್ ವರ್ಷ ಯುಗಾದಿ ಹಬ್ಬದಲ್ಲಿ ತಂದ್ಕೊಟ್ಟಿದ್ದಲ್ಲ ಮುನ್ನೂರು ರೂಪಾಯಿ ಪೀತ ಅಂಬ್ರ ಇದೆಯಾ ಅನ್ಲು ಒಳ್ಳೆ ಗಟ್ಟಿ ಮೇಳದಲ್ಲಿ ಅಮೂಲ್ಯ ಕಣ್ಣ ಕಾಂತಿ ಕಣ ಅಂದ ಯಾಕೆ ಕುಡ್ಕೊಂಬಂದಿದ್ಯ ಮದ್ಯಂಗ ಮುಂಚೆ ನೀನು ಅಂತ ಹೊರಗಡೆ ಬಂದು ಬೀದಿ ತಪ್ಲೆ ಉತ್ತವಳೆ ಇವ್ ಜಗ್ಲಿ ಕಟ್ಟೆ ಮೇಲೆ ಕೂತ್ಕಂತೋ ನನ್ನ ಅಣೆ ಬರಾನೇ ಸರಿ ಇಲ್ಲ ಅಂದ ಅಯ್ಯ ಅಮ್ಮ ಕೇಳಿದ್ಲು ಯಾಕೆ ಹಿಂಗಾಡ್ತಿದಿ ಇವತ್ತು ಬುಡ ನಾನು ಹೇಳುದಿಲ್ಲ ನೀನ್ ನನ್ ಮಾತು ನಂಬುದಿಲ್ಲ ಅಂದ ನಮ್ ಹೇಳು ಕಟ್ಕೊಂಡ್ ಸಾಯ್ತಿಲ್ವ ಅಂದ್ಲು ಇಪ್ಪತ್ತು ವರ್ಷದಿಂದ ತಿಂಡೆ ನೀನ್ ಮದ್ವೆ ಮಾಡ್ಕೊಂಡ್ ನಮ್ಮೂರ್ ಕರ್ಕಂಬಂದಾಗ ಹೆಂಗಿದ್ದೆ ತುಂಬು ತೇರಿದ್ದ ಹೆಂಗಿದ್ದೆ ಬ್ರಹ್ಮಗಂಟು ದಾರಾವ್ಲಿ ಗೀತಾ ಇದ್ಲಲ್ಲ ಅಂತಿದ್ದೆ ಇವತ್ ಕಂಡ್ರು ಮನೆ ಕೂಲಿಗೂ ಹೋಯ್ತಿ ಹಾಳಾದ್ ಕರೆ ಗಾರ್ಮೆಂಟ್ ಸೇರ್ಕಂಡು ಟಿಫನ್ ಆ ಅನ್ನವ ತಿಂಚರ್ ಕೂತ್ಕ ತಿನ್ಕ ತಿನ್ಕೋದ್ ನೋಡಿದ್ರೆ ಹೊಟ್ಟೆ ಹುಡ್ದಿ ಸುಣ್ಣ ಆಯ್ತದೆ ಕಣೆ ಅದಕ್ಕೆ ನಮ್ಮ ಹೆಂಗಸ್ರು ಕೂಲಿ ಕೆಲ್ಸಕ್ಕೆ ಹೋಗುದ ಬೇಡ ಒಂದ್ ಇಲಾಖೆ ಎಸು ತಂದು ಕೊಟ್ಬಿಟ್ರೆ ಹೆಂಗೊಂದ್ ಎಳ್ಳಿ ಕರ್ದಾಕೊಂಡಿರ್ಲಿ ಅಂತ ಪ್ಲಾನ್ ಮಾಡಿದೆ ಹೋಗಿ ಬಂದೆ ಪಕ್ತೂರಲ್ಲಿ ಒಂದ್ ಹಸಿ ಒತ್ ಕತ್ ಲೀಟ್ರ್ ಹಾಲು ಕೊಡ್ತದೆ ನಲ್ವತ್ತು ಸಾವಿರ ರೂಪಾಯಿಗೆ ವ್ಯಾಪಾರ ಮಾಡ್ಬಿಟ್ಟಿ ಇಪ್ಪತ್ತು ಸಾವಿರ ರೂಪಾಯಿ ಅಡ್ಜಸ್ಟ್ ಆಗದೆ ಇನ್ನೊಂದ್ ಇಪ್ಪತ್ ಇಲ್ವಲ್ ಏನ್ ಮಾಡೋದು ಅಂದ ಅವ ಅಮ್ಮನಿಗೂ ಯೋಚನೆ ಬಂದ್ಬಿಡ್ತು ಸಂಘದವ್ರ ಬೇರೆ ಇಪ್ಪತ್ತ್ ಸಾವಿರ ಕೊಡ್ತೀವಿ ಎಂದವರೇ ತಂದ್ಕೊಡನಾ ಬೇಡವಾ ತಂದ್ಕೊಡೋನಾ ಬೇಡವಾ ಯೋಚನೆ ಮಾಡಿ ಮಾಡಿ ಕೊನೆಗೆ ಧೈರ್ಯ ಮಾಡೇ ಬಿಟ್ಲು ನೀನು ಒಂದ್ಸಲ ಮಾಡ್ದಂಗ್ ಮಾಡಬಾರ್ದು ಸರಿಯಾದ ಟೈಮ್ ಸಂಘ ದುಡ್ಡು ಕಡ್ತೀನಿ ಅಂದ್ರೆ ನಾ ಇಪ್ಪತ್ ಸಾವಿರ ಸಾಲ ತಂದ್ಕೊಡ್ತೀನಿ ಬಂದ್ಲು ರೂಟ್ಗೆ ಅಂತ ಗೊತ್ತಾಗೋಯ್ತು ಏ ನಿನ್ನ ನಿಮ್ಮ ಅಪ್ ನಿಮ್ಮ ಮೌ ನ ಕಟ್ತೀನಿ ತರೋಗು ಅಂದ್ಬಿಟ್ಟು ಏನ್ ದುಡ್ತರು ಕೊಟ್ಟಬಿಟ್ರೆ ಮನೆಯಲ್ಲಿ ಎಂತ ಸಂಗೀತ ಏನ್ ಆಯ್ ಅಮ್ಮ ಇಪ್ಪತ್ ಸಾವಿರ ದುಡ್ಡು ಹಿಡ್ಕಂಬ ಬತ್ತಾವಳೆ ಇವನು ಕಟ್ಟುವ ಸದಿಯಾಗಿ ನಿಜವಾಗಿ ಅಯ್ಯಮ್ಮ ಅಂದ್ಲು ನಿಂದಮ್ಮಯ ಕಣಪ್ಪ ಓ ಸತಿ ಹೆಂಗ್ ಮಾಡ್ಬಿಟ್ಟಿಯೇ ಅನ್ನೊಂದ್ ಜನ ಆದಿಶಕ್ತಿ ಇದ್ದಂಗ ಅವ್ರ ಕಣಪ್ಪ నడు బిల్ కడీక ముందల కిందాక్బ తలెస్కంతి కుణి స్కూటర్ బస్ అల్ కర్క బట్టె అంగడి కర్కం ఒరే తగళ అంద అయ్యో అబ్బా ఇలా ఉణ్మెగ్యాకె అందీ చనగిర్బస్టే అంద ఎస్ట్ రూపాయ తగన అమ్మ ఎలా ఐనూర్ రూపాయ తగోడ్తాన అంత ఎర్డ్ సూపాబిడు అంతొళక్ శురు మాబుట్ యాకే నీరు అంద అయ్యో నీను నన్ ఇష్టం ఇష్టొం ప్రీతి మడ్గీదీ అంత ఇవత్త గొత్తు అందరు అయ్యమ్ గొప్పలా చీటి ధుడ్ అవళ కట్బు అంత తగట్బుట ఎడస రూపాయ సీరేం స్కూట కుణ్ బ మన బ్యా తడ కొడు దుడ్డు అసెడక బంబిడ్త తీసుక ఇవక్క శరేఖవర్ ఆత ఊర్ సుత మూర్ రౌండ్ బంబిట్లు అయ్యో అక్క నమ్ యజమాన్ గే తాయి కబాళమ్మ ఎంత ఒళ్ బుద్ధి కొబ్బుట్ట నన్న సిటీ కర్కం హోద వసిక్సి తోట వస్తరే తోట జీన్ కుడస్థ జామున్ జామూన్ అయ్యో జీపుణ్ నన్ మగ నండ ఇష్టనా దుడ్డలితవ అంద అదే సీశక్తి సంఘాల ఎత్ కొట్టే అంద కళ్ళ అదొట్టవన అంద ఎ నిన్గా కొట్ట ಅಸಡ ಕಂಬರುಕ್ಕೆ ಮಾರ್ಗೋಡನೆಳಿಗೆ ಹೋಗವನೆ ಅಂತ ಹೇಳಿ ಇವನು ತೆಂಗು ತೋಟದಲ್ಲಿ ಸ್ಪಿಟ್ ಆಡಕ್ಕೆ ಹೋಗವನೆ ಅದಕ್ಕೆ ಯuga yuga ಅದಿ ಕಳೆದರು ಯuga ಅದಿ ಮಗಲಿ ಬರುತ್ತಿದೆ ಮಸಮರುಸಕ್ಕೆ ಮಸರುಸಮ ವಸ ತುವಸ ತುತರುತ್ತಿದೆ ವಸ ತುವಸ ತುತರುತ್ತಿದೆ 10:30 ಕ್ಕೆ ಕೂತ್ಕೊಂಡ 12:30 ಕ್ಕೆ ಅಪ್ಪ ಮುಗಿದೈತು ತಲೆ ಮೈಟವಲಕ ಮನೆಗೆ ಬಂದೆ ಗವಾಡೆವರಿಗೆ ಕದ್ದು ಬಿಟವನೆ ಈ ಅಮ್ಮ ಅಸುಂ ಕಾಲ ತೋಳಿಬೇಕು ಅಂತ ಚೊಂಬೆಲಿ ನೀರ್ ಮಡಿ ಕಂಡು ಕಟ್ಟೆಯಲ್ಲಿ ಅಷ್ಟಾ ಕುಂಕುಮ ಮಡಿಕ ಕಾಯ್ಕಾಳೆ ಒಂದ್ ಗಂಟೆ ಆದ್ರೂ ಯಜಮಾನ್ ಬರ್ಲಿಲ್ಲ ಯಾವ್ದು ಆಟೋ ರಿಕ್ಷಾ ಬರೋ ಅಂತ ಅಂಟೈತಿ ಬಂದ್ಬಿಡ್ತು ಹಸು ಅಂತ ಓಡ್ ಬಂದ್ ನೋಡ್ತಾಳೆ ಹಸು ಬರ್ಲಿಲ್ಲ ಹಸು ಮಗ ಬಂದ್ ಕೂತದೆ ಇದ್ಯಾಕ್ ಹಿಂಗ್ ಕೂತಿದಿಯಾ ಹೆಂಗ್ ಕೂತಿದಾರೋ ಅಂದ ಎಲ್ಲ ಹಸು ಇನ್ನೊಂದ್ ಮೂರ್ ತಿಂಗಳಾಯ್ತು ಹಿಡ್ಕ ಬತ್ತಿನಿ ಅಂದ ದುಡ್ಡು ದುಡ್ಡು ಅಲ್ಲೇ ಕೊಟ್ಟಿವನೇ ಅಲ್ಲ ದುಡ್ಡಿ ಕೊಟ್ಬಿಟ್ಟು ಮೂರ್ ತಿಂಗ್ಳಾಯ್ತು ಹಸು ಹಿಡ್ಕ ಬಂದಾರ ಯಾವ ಸೀಮೆ ವ್ಯಾಪಾರ ಅದು ಅನ್ಲೂ ಏ ಸುಮ್ಮ ಕುದುದ್ವಾ ನೀನು ಹೆಣ್ಮಕ್ಳಿಗೆ ಅದಕ್ಕೆ ಏನೋ ಗೊತ್ತಾಗಲ್ಲ ಅನ್ನೋದು ಹಿಡ್ಕೊಂಬರಕ್ ಹೋಗಿಲ್ವಾ ನಾನು ಅಸಿಗೆ ಹುಷಾರಿಲ್ಲ ಅಂದ ಏನಾಗದೆ ಕರೋನಾ ಬಂದ್ಬಿಟ್ಟದೆ ಅಂದ ಅಯ್ಯೋ ನಿನ್ ಮನ್ಕರೋನಾ ಬರುದು ಜನಕ್ಕಲ್ವೇನೋ ಅಂದ್ಲು ಜನ ಎಲ್ಲ ಇಂಜೆಕ್ಷನ್ ತಗೊಂಬಿಟ್ರಲ್ಲಮ್ಮಿ ಅದಕ್ಕೆ ದನಿನ್ ಕಡೆ ತಿರ್ಕಂಬಿಟ್ಟದೆ ಅಂದ ಆಳದು ನಮ್ಮಸಿಗೆ ಬಂದ್ಬಿಡ್ತಾ ನಾವು ಒಂದ್ ತಿಂಗಳು ನಡೀತು ಎರಡನೇ ತಿಂಗ್ಳಗ್ ಬಂತು ಗಾಚಾರ ಪರ್ಲಿ ನನ್ ಮಗ್ನ ಇವತ್ತು ಕಿತ್ತೋದ್ ಒಂದ್ ಸೀರೆ ತಗೋಬಿಟ್ಟು ಹೆಂಗ ಅಂತ ನಾಯಿಗೂ ಆಗ್ತಾಳೆ ಕೋಳಿಗೂ ಕಲೆತ್ ಆಗ್ತಾಳೆ ಪಾಪ ಮಕ್ಳ ಏನು ಮಾಡ್ಲಿಲ್ಲ ರಪ ಪರಪಾರಪ್ಪ ನೋಡಿ ಆ ಚಿಕ್ಕ ಮಕ್ಳು ಕೂತ್ಕ ಮಾತಾಡ್ಕತ್ತವ ನಮ್ಮಅಂಗೆ ಏನ್ ಮಲಗ್ರ ಬಂದ್ಬಿಡ್ತ ಹೆಂಗೆ ಅಂತ ಅವಳು ಕಷ್ಟ ವೈಕ್ಲಗ್ ಗೊತ್ತಿಲ್ಲ ಬಂದ ಮಧ್ಯಾಹ್ನ ಎರಡ್ ಗಂಟೆಗೆ ತಟ್ಟೆಗ ಇಟ್ಟಿಕ್ಕೋಗ್ಬಿಟ್ಟು ಹೋಗಿ ವಸ್ಲು ಮೇಲೆ ಅರ್ಶುನ್ ಕೋಟೆ ಕಿಲಾಂಡೇಶ್ವರಿ ನೋಡ್ದಂಗ್ ನೋಡ್ತಾವಳೆ ಇವನು అయ్యమ్ నన్నేన్ నోడ్ బడా కట్క ఇప్పి నోడీయ నిన్ కమూర్ దా క్యాలెండర్ నోడు అందాలెండర్ ఏన్ ఆగదే అంద తారీఖు నోడు ఎంట ఇకూ ఎంట్ నీన్ బాయ్ మణ్ణాక హైంద బతరే సంఘదోరు కస్ కట్ కళ్ళ కద్గీ ఒంటోబుట్టి ఆ దుడ్కట్ హో అందో అన్న తిన నెమ్ది ఇలా ఆళ్ళు మన ఒళ్ళగ నంజ దుడ్డు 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 అంత బడ్క సాతి అి బిళి ఐదు గంట యీసా తిమ్ బో అంద ఈ అమ్మ అన్కంబుట్లు పాప ఎల్లో ఇవ్ శుక్రవార శనివ్వార బగే కొడ్తాన అంత ఆయ్ అంత మలుకణ్లు ఎంగరాలి ఐదు గంటే అంద నోడ్ అంత నాల్క్ గంట ఎద్ది మెల్ల కణ బుర్తాళ మురు గంటే ఎద్దట్వే అవుడ్గ్ కల్సిలు ఒడగప్ప ఒడగప్ప నిమ్మప్ప ఓట కర్కు అంత అవుగ వైతూ అల్ కుతనే కైడ్ కళీతద బాప అవ్వ కూతాళె అంత బర్నేవల్ యారీ బో ఈ కట్ట ಯಾರಿಗೆ ಬೇಕು ಈ ನೋ ಬರ್ಲೇ ಇಲ್ಲ ಮನೆಗೆ ಎಲ್ ತನ್ ಕಟ್ಟಾಳು ದೊಡ್ಡ ಅಮ್ಮ ಈ ಅಮ್ಮ ತಪ್ಲೆ ಹುಚ್ಚಾ ಕುಂತಿದ್ಲು ಬೀದಿಲಿ ಸಂಘರ್ ಗುಂಪು ಕಟ್ಗ ಬಂದ್ ಬಾಯಿಕ್ ಬಂದ್ಬೋದ್ರು ನಿನ್ಗೆ ತಲೆಯಲ್ಲಿ ಬುದ್ಧಿ ಆಯ್ತಾ ಇಲ್ವಾ ಎಷ್ಟು ತಾರೀಕು ಇವತ್ತು ನೋಡು ಸಂಜೆ ಅಷ್ಟಲ್ಲಿ ನೀ ದುಡ್ಡು ಕೊಟ್ರೆ ಸರಿ ಇಲ್ಲ ಅಂದ್ರೆ ಎಲ್ರು ಬಂದ್ ನಾಳೆ ಬೆಳಿಗ್ಗೆ ನಿಮ್ ಮನೆ ಬಾಕ್ಲ ಸ್ಟ್ರೈಕ್ ಮಾಡ್ಬಿಡ್ತೀವಿ ಅಂತ ಆಯ್ನಿಗೆ ಅವತ್ ಅರ್ಥ ಐತಿ ತಪ್ಪೇನಿಲ್ಲ ಅಂತ ಎಲ್ರು ಹೇಳ್ತಾರಲ್ಲ ಯಾರ ಮಾತ ಕೇಳಿ ನೀ ಚೀಟಿ ಎತ್ತಿದೆ ನನ್ನ ಗಂಡನ ಮಾತ ಕೇಳಿ ನಾ ಚೀಟಿ ಎತ್ತಿದೆ ಚಿಕ್ಕವಳಕ್ಕ ಇವನ ಕುಟ್ಟೋಗ ಕಟ್ಟುವುದಿಲ್ಲ ಅವ್ರ ಮಾನಳ ಗುರುಬೋಡುವುದಿಲ್ಲ